ಮಗ ಅಲ್ಲ, ಆಧಾರ್ ಹಚ್ಚಿ ಸಬ್ದಾಗ ತೋರ್ಸ್ ಹೋಗೋ ಮಗ ನಿನ್ನ.
ಆಹಾ. ಹೌದು ಹೌದು, ಇನ್ನ ಎಡ್ ಬಿಡ ಅವಂಗ.
ನೀ ಏನಾನೇ ಮಾಡ್ಯಾನ ತಳಿ ದೈವಕ್ಕೆ ಏನಾರ ಒಂದ ಆಧಾರ್ ಕೊಟ್ಟು ಕರೆ ಮಾಡ್ಕೊಂಡು ವಾದೇ ನೀ ಅಮೋಘ ಸಿದ್ದನ ಮಗ ಮತ್ತು.
ಹೌದು, ಇಲ್ಲಿಕಂದ್ರ
ಇಲ್ಲಂದ್ರ ನಾ ಹುಗ್ಗಿ ಪಾಯಸ ಮಾಡ್ಯಾನ ಅಂತ ಹೇಳಿ ನಿನಗೀಗ ಸದ್ಯಕ್ಕೆ ನಾ ಆಧಾರ್ ಕೊಡ್ತೀನಿ. ಎಲ್ಲಿ ಜೀಪ್ನಾಗ ಕೂತ್ಯೋ ನೀ ಇಲ್ಲೇ ಇಲ್ಲ ಕೂತ್ಯೋ ಬಾ ಟೇಜಿಗೆ.
ಬಾ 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 ಬಾ.
ಈ ಬಾಬಾನಗರ ಮಾಸ್ತರ ಸೊಟ್ಟ ಮಾತಾಡವಲ್ಲ. ಮತ್ತೆ ಹಾಲು ಹಿಂಡಲು ಉಂಟೆ.
ಉಂಟೆ ಉಂಟೆ.
ಹೈನಕ್ಕಾಗಿ ಇದ್ದ ಕರವನು ಜೋಪಾನ ಮಾಡಬಯ್ಯ.
ಒಯ್ಯ.
ಸತ್ತ ಗುರು ಮತ್ತೆ ಹುಟ್ಟಿ ಬರಲು ಉಂಟೆ.
ಹೌದಪ್ಪ ಹೌದು.
ಸದ್ಗತಿಗಾಗಿ ಗುರು ಹಾಕಿಕೊಟ್ಟ ವಾಕ್ಯಗಳನ್ನ ಅನುಷ್ಠಾನಗೊಳಿಸಿಕೊಂಡು ನೀನೇ ಗುರುವನಾಗಯ್ಯ.
ಹೌದು.
ಸತ್ತವರ ಪೂಜೆ ಇದ್ದವರು ಮಾಡಿದರೆ ಉದ್ಧಾರ ಆಗದೆಂದ ನಮ್ಮ ಕುಮಾರ್ ಕಕ್ಕಯ್ಯ.
ಹೌದು, ಕುಮಾರ್ ಕಕ್ಕ ಇದ ಮಾತು ಯಾಕೆ ಹೇಳಿದ?
ಈ ಮಾತನ್ನ ಯಾಕೆ ಹೇಳ್ಬೇಕಪ್ಪ ಅಂದ್ರ,
ಯಾಕೆಪ್ಪ?
ಇವತ್ತ ಆಕಳು ತನ್ನ ಕರವನ್ನು ಬಿಟ್ಟು ಅಗಲಿ ಹೋಗ್ಯದ ತಿಳ್ಕೊಂಡು,
ಆಕಳ ಚಿಂತ್ಯಾಗ,
ಆಕಳು ಚಿಂತೆ ಒಳಗ ನೀನು ಕರವನ್ನು ತಿರಸ್ಕರಿಸ್ಲಕ್ ಹೋಗಬೇಡ.
ಆಹಾ.
ಆ ಆಕಳದಟ್ಟ ವ್ಯವಸ್ಥೆ ನೀನು ಕರಿಗೆ ಮಾಡಿದೆಪ್ಪ ಅಂದ್ರ, ಅದೇ ಕರ ನಿನಗ ಆಕಳಿಗೆ ಹೈನ್ ಕೊಡ್ತದ.
ಮುಂದೆ ಒಂದು ದಿನ ಹೌದಪ್ಪ ಹೌದು.
ಹೌದಿಲ್ಲ?
ಹೌದು.
ಗುರು ಹೋದನ ತಳಿ ಗುರುವಿನ ವಾಕ್ಯಗಳನ್ನ ಮರೆತು ವ್ಯರ್ಥ ತಿರ್ಗಕ್ ಹೋಗಬೇಡ.
ಆಹಾ.
ಆ ಗುರುವಿನ ವಾಕ್ಯಗಳನ್ನ ನಿನ್ನಲ್ಲಿ ಅಳವಡಿಸ್ಕೊಂಡಿಪ್ಪ ಅಂದ್ರ, ಗುರು ಹೆಂಗ ಜಗತ್ತಕ್ಕೆ ಗುರು ಇದ್ದಲ್ಲ,
ಹೌದಪ್ಪ ಹೌದು. ನೀನು ಒಂದು ದಿನ ಹೋಗಿ
ಹಂಗ ಜಗತ್ತಿಗೆ ಗುರು ಆಗ್ತೀಯ ಅಂತ ಹೇಳ್ಯಾರ ಮಹಾತ್ಮರು.
ಹೌದಪ್ಪ ಹೌದು.
ಸತ್ತವರು ಪೂಜೆ ಇದ್ದವರು ಮಾಡಿದರೆ ಉದ್ಧಾರ ಆಗದೆ ಕುಮಾರ್ ಕಕ್ಕ ಅಂದ್ರ, ತಾಯಿ ತಂದೆ ತೀರಿ ಹೋದ್ಮೇಲೆ ಅವರು ದೊಡ್ಡ ಫೋಟೋ ತೆಗೆಸಿ ನಾವು ಪೂಜೆ ಎಷ್ಟು ವರ್ಷ ಮಾಡಿದ್ರು ಪುಣ್ಯ ಬರೋದಿಲ್ಲಪ್ಪ.
ಹಿಂಗಂದ್ರೆ ಏನಪ್ಪ? ಆಹಾ. ಹೌದಪ್ಪ.
ತಾಯಿ ತಂದೆ ತೀರಿ ಹೋಗಕ್ಕಿಂತ ಮುನ್ನವೇ ಅವ್ರ ಪಾದ ಸೇವಾ ನೀನು ಮಾಡಿದೆ ಅಂದ್ರೆ ನೀನು ದೇವ್ರ ಹತ್ತಿರ ಹೋಗೋದು ಬೇಕಾಗಿಲ್ಲ, ದೇವರೇ ನಿನ್ನ ಹತ್ತಿರ ಓಡಿ ಬರ್ತಾನ ಅಂತ ಹೇಳ್ಯಾರ ಮಹಾತ್ಮರು.
ಹೌದು. ಹೌದಪ್ಪ ಹೌದು, ಖರೆಯದ ಮಾತಾ.
ಈ ಮಿಣಜಗಿ ಗ್ರಾಮದ ಒಳಗ,
ಮಿಣಜಗಿ ತಾಂಡಾ ಗ್ರಾಮದೊಳಗ,
ಈ ದೈವಪ್ಪ ಅಂದ್ರ ದೇವ್ರಿದ್ದಂಗ.
ಹೌದು, ದೈವ ಅಂದ್ರ ದೇವ್ರ ಇದ್ದಂಗ.
ದೈವ ಅಂದ್ರ ನಮ್ಮ ತಾಯಿ ತಂದೆ ಇದ್ದಂಗ.
ಹೌದು.
ಹೌದಿಲ್ಲ?
ಹೌದು.
ಏನ್ ಮಾತಾಡಿವಿ, ಮಾತಾಡಿರ್ತಕ್ಕಂಥ ಮಾತು ದಂಡಿ ಹಚ್ಚಿದವನೇ.
ಹೌದು.
ಏನು?
ನಿಜವಾದ ಕಲಾವಂತವ.
ಹಾ.
ಹೌದು.
ಮಾಸ್ತರ, ಒಂದು ತಾಸ್ತನ ಮಾತಾಡ್ದಿ, ಯಾವ ಮಾತ ಆಧಾರಕ್ಕೆ ಹಚ್ಚಿ ಮಾತಾಡ್ದಿ?
ಒಂದು ತಾಸು ಗೊಳ ಕುಟ್ಟ್ಯಾನ ಮತ್ತವ.
ಏನು ಬರೇ ಹೊಟ್ಟೆ ಹೊಂಟೈತಿ ಅದ್ರಾಗ.
ನಾ ಹೇಳಿದ ಕತಿನೇ ಅದ್ರಾಗೆ ಹೇಳುದು, ಅದ್ರಾಗೆ ಮಾತಾಡೋದು.
ಹೌದು, ಆಕಳ ಕರ ತಂದು ಎಮ್ಮಿ ಕರಿ ಕುಡ್ಸೋದು, ಎಮ್ಮಿ ಕರ ತಂದು ಆಕಳ ಕರಿ ಕುಡ್ಸೋದು.
ನಾ ಏನ್ ಕತಿ ಹೇಳಿನಲ್ಲ, ಆ ಕತಿ ಆಧಾರಕ್ಕೆ ಹಚ್ಚಿ ನಾನು ಪ್ರೂಫ್ ಕೊಡ್ತೀನಿ.
ಹೌದು, ಹೌದು.
ನಿನಗೊಂದು ಮಾತು ಹೇಳ್ತೀನಿ ನಾನು.
ಏನಪ್ಪ?
ಖರೇ ನೀ ಅಮೋಘ ಸಿದ್ಧನ ಮಠಮನಿ ಒಳಗ ಏನ ನೀ ಗುರು ಹೇಳ್ತಿಲ್ಲ, ಅವನ ಶಿಶುಮಗನ ಖರೆ ಇದ್ದಪ್ಪ ಅಂದ್ರ.
ಹೌದು.
ಏನ್ ಹೇಳಿದಿ ದೈವದ ಮುಂದ?
ಏನಪ್ಪ?
ಸಿದ್ಧಾಂತ ಮಾತಾಡ್ತೀನಿ, ಅವ್ರಂಗ ನಾನು ಕೆಸರ ಕಲ್ಲಿಟ್ಟು ದಾಟಿ ಹೋಗವಲ್ಲ.
ಹೌದು ಹೌದು.
ನಾನೊಂದು ಮಾತು ಹೇಳ್ತೇನ್ರಿ ನಿಮ್ಗ.
ಏನಪ್ಪ?
ಯಾರಿಗೆ? ನಮ್ಮ ಸೇವಾಲಾಲ ಕಮಿಟಿ ಹಿರಿಯರಿಗೆ.
ಹೌದು.
ಆ ಕಮಿಟಿ ಹಿರಿಯರಿಗೆ ಏನ್ ಹೇಳುದು?
ಏನಪ್ಪ?
ಆ ನಮ್ಮನ್ನ ರೊಕ್ಕ ಕೊಟ್ಟು ಕರ್ಸಿರಿ.
ಹೌದು.
ಹೌದಿಲ್ಲ?
ಹೌದು.
ಆ ರೊಕ್ಕ ಕೊಟ್ಟು ಕರ್ಸಿ ಇವ್ರ ಕ್ವಾಣ ಗಬ್ಬೈತಿ ಅಂದ್ರೆ ನೀವು ಹಿಂಡಕ್ ಕುಂಡ್ರಬ್ಯಾಡ್ರಿ.
ಏ ಕ್ವಾನ ಚೆಕ್ ಮಾಡ್ಬೇಕಲ್ಲ.
ಹೌದಿಲ್ಲ?
ಹೌದು.
ಯಾವನ ಮಾತು ಖರೆ ಐತಿ, ಯಾವನ ಮಾತು ಸುಳ್ಳು ಐತಿ.
ಹೌದು.
ಇದನ್ನ ದಂಡಿಗೆ ಹಚ್ಚುತನ ನೀವು ರೊಕ್ಕ ಕುಡಿಬ್ಯಾಡ್ರಿ.
ಹೌದು, ಹೊಟ್ಟೆ ಕೊಡ್ಬೇಡ್ರಿ.
ಹಾ.
ಹೌದು.
ಯಾಕಂದ್ರ ಆ ಇವರಿಗೆ ಬೇರೆ ರೊಕ್ಕ ಕೊಟ್ಟು ಅವ ಸಿರಾತನ, ಈ ಮಗ ಹುಗ್ಗಿ ಪಾಯಸತನ.
ಹೌದು, ಅತ್ತ ನೀವು.
ಯಾವ್ದು ಕರೆ?
ಎರಡು ಕರೆ.
ಮತ್ತ ಅವಾರೇ ಬೆನ್ನ ತಪ್ಪಿಸ್ಕೊಂಡು ಮಾತು ಹೇಳ್ಯಾನ, ಅವ್ರಂಗನ ಕೆಸರ ಕಲ್ಲಿಟ್ಟು ದಾಟಿ ಹೋಗವ ಅಲ್ಲ, ಸಿದ್ಧಾಂತ ಮಾತಾಡವನ ಆತ ಅವ ಹೇಳ್ಯಾನ.
ಹೌದು, ಹೇಳ ನಾವು.
ಮತ್ತ ನಾರೇ ಇನ್ಕ ಸಂದಿಗ್ ಪಾಯಸ ಅಂದಿನಿ.
ಹೌದು, ಅಂದಿರ್ಲ.
ಯಾವ್ದು ಕರೆ?
ಬೇಕಲ್ಲ ಪೈಸಾ.
ಏ ಮಾಸ್ತರ, ನಿನಗೊಂದು ಮಾತು ಹೇಳ್ತೀನಿ, ನೀ ಕರೆ ಅಮೋಘ ಸಿದ್ಧನ ಸಂತತಿ ಒಳಗ ನೀವೊಬ್ಬ ಮಾಸ್ತರ್ ಶಿಷ್ಮಗನ ಇದ್ದಪ್ಪ ಅಂದ್ರ,
ಹಾ ಹಾ. ಮರಿ ಇದ್ದಂದ್ರ.
ಏನು ಸಿರಾನೇ ಮಾಡ್ಯಾನ ತಳಿ ದೈವಕ್ಕೆ ಏನಾರ ಒಂದ ಆಧಾರ ಕೊಟ್ಟು ಕರೆ ಮಾಡ್ಕೊಂಡು ವಾದೇ ನೀ ಅಮೋಘ ಸಿದ್ಧನ ಮಗ ಮತ್ತು.
ಹೌದು, ಇಲ್ಲಿಕಂದ್ರ.
ಇಲ್ಲಂದ್ರ ನಾ ಹುಗ್ಗಿ ಪಾಯಸ ಮಾಡ್ಯಾನ ಅಂತ ಹೇಳಿ ನಿನಗೀಗ ಸದ್ಯಕ್ಕೆ ನಾ ಆಧಾರ ಕೊಡ್ತೀನಿ. ಎಲ್ಲಿ ಜೀಪ್ನಾಗ ಕೂತ್ಯೋ ನೀ ಇಲ್ಲೇ ಇಲ್ಲ ಕೂತ್ಯೋ ಬಾ ಟೇಜಿಗೆ.
ಬಾ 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 ಬಾ.
ಈ ಬಾಬಾನಗರ ಮಾಸ್ತರ ಸೊಟ್ಟ ಮಾತಾಡವಲ್ಲ.
ನೀವ್ ಎಲ್ಲಿ ಈಗ?
ಯಾವ ತಿಂಡಿಲೆ ಬರ್ತಾನ, ತಿಂಡಿಲೆ ಬಂದವನು ಕುಂಡಿಗೆ ಚೋಟೆ ಇಟ್ಟ ಹಾರ್ಸ್ ಹೋಗೋ ಮಗ ನಿನ್ನ ನಾನು.
ಹೌದು ಹೌದು.
ಒಂದು ಮಾತ.
ಮತ್ ಸಡ್ಡು ಹೊಡಿತಾರ ಅಂತ ಹೇಳ್ತಾರ.
ಇಲ್ಲಿ ಮಂಗಳಾರತಿ ಮಾಡುತ್ತನ.
ಹೌದು.
ನೀನು ಏನಾರು ಸಿದ್ಧಾಂತ ಹಚ್ಚವಿದ್ಯಪ್ಪ ಅಂದ್ರ,
ವರಿಗ್ ಹಚ್ಚಾವ ಇದ್ದಂದ್ರ.
ಹಾ, ನಾ ಏನು ಪಾಯಸ ಅಂದಿನಲ್ಲ, ಪಾಯಸ ಮಾಡಿದ್ದೆ ಕರೆ ಐತೆ ಅಂತೇಳಿ ನಾ ಆಧಾರ ಕೊಡ್ತೀನಿ ಇಲ್ಲಿ.
ಹೌದು.
ಸಂತ ಸೇವಾಲನ ಬಗ್ಗೆ ಎಲ್ಲಿ ಪೋಕ್ಳ ಪಂಢರಪುರ ಮಾತಾಡೋ ಮಗ ಅಲ್ಲ.
ಆಹಾ.
ಆಧಾರ್ ಖಾಚಿ ಸಬ್ದಾಗ ತೋರ್ಸ್ ಹೋಗೋ ಮಗ ನಿನ್ನ.
ಹೌದು ಹೌದು, ಇನ್ನ ಎಡ್ ಬಿಡ ಅವಂಗ.
ನೀ ಏನಾದ್ರೂ ಶಿರಾ ಮಾಡಿದ್ ತೋರ್ಸವಿದ್ದೆ ಅಂದ್ರೆ ಈಗ ಸದ್ಯ ಟೇಜಿಗೆ ಬಾ.
ಬಾ.
ನಾ ಮಾತಾಡಿದ ಮಾತು ಜೇರ್ಕ ಸುಳ್ಳಿತ್ತಂದ್ರ ಸೇವಾಲಾಲ್ ಮೇಲೆ ಆಣಿ ಮಾಡಿ ಹೇಳ್ತೀನಿ, ಇಲ್ಲಿ 1 ರೂಪಾಯಿ ನಾ ಒಯ್ಯಂಗಿಲ್ಲ.
ಹೌದು ಹೌದು.
1 ರೂಪಾಯಿ ನನಗೆ ಕುಡಿಬೇಡ್ರಿ.
ಆಟ ಹಚ್ಚಿರಿ ಮೊಮ್ಮಕ್ಕಳ್ರಿ.
ನಾ ಮಾತಾಡಿದಂಗ ಆಧಾರ ಕೊಟ್ರ ನನ್ನ ರೊಕ್ಕ ಕೊಡ್ರಿ.
ಹೌದು. ಆ ಹಾ ನೋಡ.
ಏನ್ರಿ?
ಹಾ ಹೌದು.
ಪೈಸಾ ಕರೆ ಇಲ್ಲ. ಏ ಬಾ, ಸಬದವ್ರ ಏನ್ ಹೇಳ್ತಾರ ಬಾ ಈಗ ಸದ್ಯ.
ಬಾ ಬಾ. ಆಲ್ಯಾ ಆಟ ಹಚ್ಚಿರಿ.
ಏನ್ ಮಾತಾಡಿ ಈಗ ಮಾಸ್ತರ್ ಏನಾಗ್ಯದ್ರಿ?
ಹೌದು. ಹಾ
ಇಲ್ಲಿ ಕೇಳ್ರಿ ನಿಂಗೋಣ ಹೆಂಗಾಗ್ಯದ ಮಾಸ್ತರ್ಗ.
ಹೆಂಗಪ್ಪ?
ಇಲ್ಲಿ ಯಾರೋ ಬಂದ ಸ್ವಲ್ಪ ಮುಕ್ಳು ಚೂಟೆ ಮಾಸ್ತರ ಬಿರ್ಸಾಗ್ಲಿ ಬಿರ್ಸಾಗ್ಲಿ ಅಂಗಡ ಬಾಯಿಗೆ ಬಂದಿದ್ದ ಮಾತಾಡ್ಲಕ್ತಾನ.
ಹೌದು. ಹಾ ಹಾ
ನೀ ಇಲ್ಲಿ ಕ್ವಾಣ ಗಬ್ಬೈತಿ ಅಂದ್ರೆ ಹಿಂಡಕ್ಕೊಂಡ್ರು ಮಗ ಅಲ್ಲ, ನಾನು ಪಕ್ಕ ಚೆಕ್ ಮಾಡು ಮಗ ಅದೀನಿ.
ಸರ್ ಮತ್ತೇನತ್ತನ್ರಿ, ನೀವು ಸಡ್ಡ ಹೊಡೋಣ ಯಾಕಾಡ್ರೆ ಹೊಡ್ಕೊಂಡಿದ್ದೀರ ಅಂದ್ರೆ ಜಾತ್ರೆ ಸುಳ್ಳಕೈತತ್ತ.
ಏ ನೋಡು ಮಾಸ್ತರ, ನಾ ಯಾರು ಹೆಗಲ್ ಮೇಲೆ ಇಟ್ಟು ಗುಂಡ ಹರ್ಸೋ ಮಗ ಅಲ್ಲ.
ಸ್ವಂತ ಹೆಗಲ್ ಮೇಲೆ ಇಟ್ಟು ಹಾರಿಸು ಮಕ್ಕಳು ನೀವು.
ಕ್ಯಾಪಿಸಿಟಿ ಇತ್ತಂದ್ರ ಹಾರಿಸ್ತೇನೆ, ಇಲ್ಲಂದ್ರ ನನ್ಗೆ ಬರಂಗಿಲ್ಲ ಅಂತ ಸಬ್ದಾಗ ಕೈ ಎತ್ತಿ ಹೇಳ್ತೀನಿ.
ಹೌದಾ? ನೀವು ಸಡ್ಡು ಯಾಕೆ ಹೊಡಿರಿ ಅತ್ತ.
ಯಾಕ ಹೊಡೆ ಕೆಪಾಸಿಟಿ ಇತ್ತಂದ್ರ ಹೊಡೆಯಲ್ಲ.
ಹಾ ನಿನಗೆ ನೀಗಂಗಿಲ್ಲ, ತನ ಕುನ್ಯಾಕ ಬರ್ಲಿಕ್ಕೆ ನೆಲ ಡೊಂಕ್ ಅಂದ್ರತ್ತ.
ನಾ ನಿನಗೇನು ಕೇಳಿನಿ, ನೀ ಏನಾದ್ರೂ ನೋಡ್ಕೊಳ್ಳಿದ್ದೆ ಅಂದ್ರೆ ಈಗ ಸದ್ಯ ಬಾ.
ಹೌದು. ಬಾ. ಏ ಸಲ ಒದರುದು
ಸಂತ ಸೇವಾಲಾಲ್ರು ಹಳದಾನ ಕೆಸರು ತಗೊಂಡು ಬಂದು ಹುಗ್ಗಿ ಪಾಯಸನೆ ಮಾಡ್ಯಾರ.
ಪಾಯಸ. ಹೌದು.
ನೀ ಹೇಳೋದು ಸುದ್ದ ತಪ್ಪೈತಿ.
ತಪ್ಪದ. ಏ ಒಪ್ಕೋಬೇಕಲ್ಲ.
ಅವ್ ನನಗ್ ಹೇಳ್ತಾನ, ಇಲ್ಲಿ ಬಂದು ನೀ ಏನು ಮಾತಾಡಿದಿ?
ಏನತ್ತ?
ಮಾಳಿಂಗರಾಯನ ಮಠ ಮಲ್ಲಿ ಮ್ಯಾಳ ಕೂಡದಲ್ಲಿ ಮಾಳಿಂಗರಾಯನ ಬಗ್ಗೆ ಮಾತಾಡ್ತೀವಿ, ಅಮೋಘ ಸಿದ್ದನ ಮ್ಯಾಳ್ಗಳ ಮಠ ಮನೆ ಕರೆಸಿದ ಅಮೋಘ ಸಿದ್ದನ ಬಗ್ಗೆ ಮಾತಾಡ್ತೀವಿ.
ಹೌದು.
ಇಲ್ಲಿ ಬರೇ ಸೇವಾಲಾಲ್ ಬಗ್ಗೆ ಮಾತಾಡೋದೈತಿ, ಅಮೋಘ ಸಿದ್ದನ ಮಾತಾಡೋದು ಬ್ಯಾಡ ಅಂತ ಅಂದಿನನ್ರಿ?
ಏ ಇಲ್ಲ.
ಬ್ಯಾಡ ಅಂತ ಅಂದಿನನ್ರಿ?
ಹೌದು.
ಇಲ್ಲಿ ಯಾರ ಅನ್ನ ಉಂಡಿವಲ್ಲ ಅವ್ರದ್ದು ಮಾತಾಡೋದೈತಿ ಅಂತ ಹೇಳಿ ನಾನು.
ಹೌದು.
ಏ ಅವ್ರದ್ದು ಇಬ್ರು ಹೊಟ್ಟೆ ಮಾತಾಡೋದಿಲ್ಲ, ಬರೇ ಇವಂದೇ ಮಾತಾಡೋದೈತಿ ಅಂತ ಅಂದಿ ನೀನು.
ಇಲ್ಲ.
ಇವ್ ನೋಡ್ರಿ, ಇವಂಗ ಏನೋ ಆ ಹನುಮಂತ ಗುಡ್ಡ ನೆಕ್ಕೊಂಡು ಬಂದಂಗಾಗಿತ್ತು.
ಹ್ಮ್
ಆ ಮಾತು ಅಂದಿದ್ ತಪ್ಪಾಗಿದೆ, ದೈವದ ಕಾಲು ಹಿಡಿ ಅಂದ್ರೆ ನೀನು ಉತ್ತರ ಹೇಳ್ತಾನೆ. ಏ ಹುಚ್ಚ,
ಮತ್ತ ನಾಯಿ ಹುಚ್ಚು ಒಯ್ದೊಂದು ಅದೊಂದು ನೋಡ್ರಿ.
ನಾ ಏನ್ ತಪ್ಪು ಮಾತಾಡೀನಿ?
ಹೌದು.
ದೈವದ ಕಾಲು ಹಿಡಿಲಕ್ಕ ಏನ್ ತಪ್ಪು ಮಾತಾಡೀನಿ ನೋಡು.
ಹಾ
ಯಾವ ಮಗ ತಪ್ಪು ಮಾಡ್ತಾನ ಅವನ ಗೆಬ್ಬಿ ಮೇಲೆ ಹೊಡೆದು ಬುದ್ಧಿ ಹೇಳುವಂತ ಶಕ್ತಿ ದೈವಕ್ಕೆ ಐತಿ.
ಐತಿಲ್ಲ ಐತಿ.
ಹೌದು ಮಾಸ್ತರ್, ನೀ ಮಾತಾಡೋ ಮಾತಿದು ತಪ್ಪಾಗೈತಿ ಅಂತ ದೈವ ಹೇಳಿದ್ರೆ ದೈವದ ಕಾಲು ಹಿಡ್ಕೋತೀನಿ ನಾನು.
ಹೌದು ಹೌದು. ನೀ ಯಾರಪ್ಪ ನಮಗೆ ಹೇಳವ?
ಏನಂದಿನಿ?
ಯಾವನ ಅನ್ನ ಉಂಡಿವಲ್ಲ ಅವನು ಮಾತಾಡೋನು ಅಂತ ಹೇಳಿನಿ. ಏ ಅವ್ರದ್ದು ಒಟ್ಟ ಇಲ್ಲ ಮಾತಾಡುದಿಲ್ಲ ಅಂತ ಹೇಳಿನ?
ಹೌದಾ? ಇಲ್ಲ.
ಯಾಕೆ ಕಾಲು ಹಿಡಿಬೇಕು?
ಯಾಕೆ ಹಿಡಿಬೇಕಪ್ಪ?
ನಿನಗ ಜೇರ್ಕಾಸ ಬರ್ತೈತೋ ಅಥವಾ ಏನು ಇಲ್ಲ?
ಹೌದು.
ಸಂತ ಸೇವಾಲಾಲ್ಗ ಯಾವ ಹೈದರಾಬಾದ್ ನಿಜಾಮ ಕೊಟ್ಟಿರ್ತಕ್ಕಂಥ ಕಡ್ಗಿಗ ಸದ್ಯ ನೋಡಾಕ ಎಲ್ಲೇ ಐತಿ?
ಹಾ.
ಆ ಜಾಗ ನಿನಗ್ ಗೊತ್ತೈತೆ ಅಥವಾ ಏನು ಇಲ್ಲ?
ಎಲ್ಲೈತೆ ಅದು ಖಡ್ಗ?
ಮತ್ತೊಂದು ನನಗ್ ಪ್ರಶ್ನೆ ಕೇಳ್ದ, ಏ ಅಡ್ದೂರ್ ಹೋಗಿಬೇಡ ಮಾಸ್ತರ, ಜಗದಂಬನ ಆ ಶಿಷ್ಯ ಆಗ್ಬೇಕಾದ್ರೆ ಯಾರು ಹೇಳಿದ್ರು?
ಹಾ. ಹಾ ಹಾ ನಾವಲ್ಲೇ.
ನೋಡು, ನಾ ಕತಿನೇ ಹೇಳ್ಕೊತ ಬಂದೀನಿ ನಿನಗ.
ಹೌದು.
ಏನ್ ಹೇಳ್ಕೊತ ಬಂದೀನಿ?
ಏನಪ್ಪ?
ಆ ದಾವಣಗೆರೆ ಜಿಲ್ಲಾದೊಳಗ ಸೂರುಗೊಂಡನ ಕೊಪ್ಪದ ಒಳಗ ಯಾರು?
ಹೌದು. ಹೌದು.
ತಂದೆ ಭೀಮಾನಾಯಕ, ತಾಯಿ ಧರ್ಮಿಣಿ ದೇವಿ.
ಹೌದು, ಧರ್ಮಿಣಿ ದೇವಿ.
ಹೌದಿಲ್ಲ?
ಸಭಾಷ್ ಹುಲಿ.
ಅವಂಗ ತಾಯಿ ತಂದೆ ಹೆಸರು ಗೊತ್ತಿಲ್ರಿ. ನಿಮ್ಮಂತವ್ರು ಯಾರೇ ಹೋಗಿ ಹೇಳೋಣ, ಅದನ್ನೇ ಬಂದು ಹೇಳಕ್ತಾನ.
ಹೌದು, ಸುಮ್ ಕಾಪಿ ಮಾಡುದು.
ನೋಡು, ಪಕ್ಕ ನಿನ್ನ ಒಳಗ ಜ್ಞಾನ ಇತ್ತ ಮಾತಾಡ್ಲಕ್ ಬರ್ತೈತಿ. ಅದು ಹುಡುಗರ ಕಾಲನ ಬೂಟ್ ಇದ್ದಂದ್ರ ತುಳ್ದಾಗಟ್ಟ ಚಿಮ್ಕೊಂಡೋದು.
ಮ್ಯಾಲ್ ನಿಂತು ತುಳಿಯನ ಬಡ್ಯಾಕ ಚುಂಕ್ ಅನ್ನೋದು.
ಹುಡುಗರ್ ಗಪ್ ನಿತ್ತು ಅಂದ್ರೆ ಬೂಟ್ ಚಿಮ್ಕನಂಗಿಲ್ಲ.
ಅದ್ಯಾಂಗ?
ನಿಮ್ಮಂತವ್ರು ಯಾರೇ ಕರೆದ ಮಗ್ಗಲ್ ಕುಟ್ ಹೇಳ್ರಂದ್ರ ಬಂದ್ ಮಾತಾಡ್ತಾನ.
ಹೌದು.
ಇಲ್ಲಂದ್ರೆ ಇಲ್ಲ. ಹಾ.
ಹೌದು.
ಅದಕ್ಕ ಆ ಧರ್ಮಿಣಿ ದೇವಿಯ ಹೊಟ್ಟೆಲಿ ಹುಟ್ಟುಕಿತ ಪೂರ್ವದಲ್ಲಿ ಏನು ಯಾರು ದೇವಿಗೆ ನಡ್ಕೋತಿದ್ರು, ಯಾಕೆ ನಡ್ಕೊಂಡ್ರು?
ಹೌದು.
ಮಕ್ಕಳಾಗ್ಲಾರ ಸಮಕ್ಕ ದೇವಿಗೆ ಹರಕಿ ಹೊತ್ತಾರ.
ಹೌದು, ಏನತ್ತ?
ನಮ್ಮ ಹೊಟ್ಟೆಲಿ ಮಕ್ಕಳು ಹುಟ್ಲಿ, ಹುಟ್ಟಿದ ಮಗನ ನಿನ್ನ ಸೇವಾಕ್ ಬಿಡ್ತೀವಿ ಅಂತ ಹೇಳಿ ದೇವಿಗೆ ಮಾತು ಕೊಟ್ಟಾರ.
ಹೌದು. ಹೌದ್.
ನಿನಗೆ ಎಷ್ಟು ಸಲರ ಹೇಳ್ಬೇಕು? ಆ ದೇವಿಗೆ ಮಾತು ಕೊಟ್ಟಾರ. ಮಗ ಹುಟ್ಟಿ ಪ್ರಾಯಕ್ಕೆ ಬಂದ 12 ವರ್ಷದವ ಆದ.
ಹೌದು.
ದೇವಿ ಹರಕಿ ತೀರ್ಸೋಲಾದ್ರು.
ಹೌದ್.
ದೇವಿ ಇಬ್ಬರು ಕನಸಿನಾಗ ಬಂದು ಹೇಳಕತ್ತಳು, ನನಗ್ ಕೊಟ್ಟಿರ್ತಕ್ಕಂಥ ಮಾತು ನನಗ್ ಮುಟ್ಟಿಸ್ರಿ, ನನಗ್ ಕೊಟ್ಟಿರ್ತಕ್ಕಂಥ ಹರಕಿ ತೀರಿಸ್ರಿ.
ಏನತ್ತ? ಹೌದು.
ಇಬ್ಬರು ಕನಸಿನಾಗ ಬಂದು ಹೇಳಿದ್ರು ಕೂಡ ಮಗನ ಮ್ಯಾಗಿನ ಪ್ರೀತಿದಿಂದ, ಮಗನ ಮ್ಯಾಗಿನ ಮೋಹದಿಂದ ಒಟ್ಟ ಬಿಡೋಲಾದ್ರು.
ಹೌದು.
ಏನು?
ಹಾ.
ಒಟ್ಟ ಬಿಡೋಲಾದಾಗ ದೇವಿ ಸಿಟ್ಟಿಗೆ ಏರಿ ಏನು ಭೀಮಾನಾಯಕ ವ್ಯಾಪಾರ ಮಾಡ್ತಿದ್ ನೋಡು, ಮನಿ ಒಳಗ ದನಗಳ ಸಾಕಿದ್ ನೋಡು, ದನಗಳ ಒಳಗ ಸಹಿತ ಕಾಡಾಟ ಶುರು ಆಯ್ತು, ದನಗಳ ಒಳಗ ಸಹಿತ ಕಂಟಕ ಶುರು ಆಯ್ತು.
ಹಾ ಹಾ. ಹೌದು.
ಭೀಮಾನಾಯಕ್ ಮಾಡ್ತಿರ್ತಕ್ಕಂತ ಕೆಲಸದೊಳಗ ಕಾಡಾಟ ಶುರು ಆಯ್ತು.
ಹೌದಪ್ಪ, ಹೌದು.
ಎಲ್ಲಿ ಕೇಳಿದ್ರು ಜಗದಂಬಂದೇ ಹೊಂಡ್ಲಕತ್ತು.
ಹೌದು.
ಆಗ ಮಿಕ್ಕಿದ ಕಾಲಕ್ಕ ಸೇವಾಲಾಲ್ನ ಕರೆದು ಹೇಳ್ತಾನ ಅವರ ತಂದೆ ಭೀಮಾನಾಯಕ, ಯಪ್ಪ, ಇವತ್ತನ ಹಿಡ್ಕೊಂಡು ನೀನು ಶ್ರೀಕೃಷ್ಣ ಪರಮಾತ್ಮನ ಭಕ್ತಿ ಮಾಡೋದು ಬಿಡು.
ಹಾ ಹಾ. ಬಿಡು.
ನಾವು ದೇವಿಗೆ ಮಾತು ಕೊಟ್ಟಿವಿ.
ಹೌದು.
ದೇವಿಯ ಮಾತ ಕೊಟ್ಟ ಪ್ರಕಾರ ದೇವಿಗೆ ಹರಕೆ ಹೊತ್ತು ನೀನು ಹಡ್ದೇವಿ.
ಹೌದು.
ನೀನು ಇವತ್ತಿನ ಹಿಡ್ಕೊಂಡು ದೇವಿ ಸೇವಾ ಮಾಡತ್ತೆ ಸ್ವಂತ ಅವ್ರ ಅಪ್ಪನೇ ಬಿಟ್ಟು ಬಂದಾನ. ಇದು ಸಿದ್ಧಾಂತ, ಆಧಾರ ಕೊಡ್ತೀನಿ ಬಾ.
ಬಾ.
ಏ.
ನಾ ಬರೇ ಪೋಕಳ ಮಾತಾಡ ಹೋಗಂಗಿಲ್ಲ, ಆಧಾರ ಕೊಡ್ತೀನಿ ಇದಕ್ಕೆ ಆಧಾರ.
ಸರ್, ಅವ್ ಚಬ್ಬನೂರಿಗೆ ಹೋದ ನೋಡ್ರಿ ಅತನ ಇಟ್ಟು ಬಾಯ್ ಮಾಡೋಣ. ಹ್ಞೂ, ಬಾ ಬಾ ಅನ್ನೋಣ ಎಲ್ಲಿ ಕಾಣಲ್ಗ್ಯಾನ.
ಮಾತ್ಮರು ಒಂದು ಮಾತು ಹೇಳ್ತಾರ, ಹಿರಿಯರು ಏನ್ ಹೇಳ್ತಾರ?
ಏನಪ್ಪಾ?
ಊರು ಕೆಟ್ಟಿತೋ ಉಡಾಳರಿಂದ,
ಅದು ಊರು ಕೆಟ್ಟಿತ್ತು ಉಡಾಳರಿಂದ,
ತೇರು ಕೆಟ್ಟಿತೋ ಹಲ್ಕಟ್ರಿಂದ, ವನ ಕೆಟ್ಟಿತೋ ಮಂಗನಿಂದ, ಮನಿ ಕೆಟ್ಟಿತೋ ಕಿಡಿಗೇಡಿ ಸೊಸಿಯಿಂದ, ಹಾಲಿನಂತ ಸಭಾ ಕೆಡದು ಅರ್ಧಟ ಮರ್ದಟ ಮಾತಾಡೋದ್ರಿಂದ.
ಹಲ್ಕಟ್ರಿಂದ, ಹೌದು. ಹೌದು, ಇಂಥ ಚಿಲ್ಲರ್ ಮಾತದಿಂದ.
ಯಾಕೆ ಮಾತಾಡ್ತೀರಿ ಅರ್ಧೋಟ? ವಿಷಯ ಗೊತ್ತಿತ್ತಂದ್ರ ಮಾತಾಡ್ರಿ, ಗೊತ್ತಿರ್ಲಿಕ್ಕಂದ್ರ ಮಾತಾಡ್ಲಕ್ ಹೋಗ್ಬೇಡ್ರಿ. ನಂದು ಮಾತ್ರ ಕರೆಕ್ಟ್ ಐತ್ರಿ.
ಹೌದು.
ಹುಗ್ಗಿ ಪಾಯಸ ಸೇವಾಲಾಲ ಮಾಡಿದ್ದೆ ಕರೆ ಐತಿ, ನಾ ಆಧಾರ ಕೊಡ್ತೀನಿ. ಆಧಾರ ಕೊಡ್ಲಿಕ್ಕಂದ್ರ ನನ್ ರೊಕ್ಕ ಕುಡಿಬ್ಯಾಡ್ರಿ.
ಹೌದು ಗಾಪ್ರು.
ನಾ ಸೇವಾಲಾಲ್ ಮೇಲೆ ಆಣಿ ಮಾಡಿ ಹೇಳಿನ್ರಿ, ಮತ್ತೆ ಪುಕ್ಸೆಟ್ ಅಲ್ಲ.
ಹೌದು, ನನ್ನ ಬರ್ತಡೇ ಐತಿ ಗಪ್ರಿ.
ನಾ ಆಧಾರ ಕೊಡ್ಲಿಕ್ಕಂದ್ರ ನನಗ್ 1 ರೂಪಾಯಿ ಕುಡಿಬ್ಯಾಡ್ರಿ.
ಹೌದು. ಹೌದು.
ಅವ ಶಿರಾ ಮಾಡಿದ ಏನಾದ್ರೂ ಆಧಾರ ಇತ್ತಂದ್ರ ತೋರ್ಸಿ ರೊಕ್ಕ ಒಯ್ಲಿ.
ಹೌದು, ಏ ಹೋಯ್ತಾನ್ ಹೋಯ್ತಾನ್.
ಹಾ.
ಹೌದು.
ಮತ್ತ ಏನಾದ್ರೂ ಈಗ ವಾದ ಮಾಡವಿದ್ದೆ ಅಂದ್ರ ಬಾ.
ಹಾ, ಸದ್ಯಕ್ಕೆ ಬಾ.
ಸದ್ದ ಬಾ. ನಾ ಆ ಸಂದಿನಾಗ ಈ ಸಂದಿನಾಗ ಮಾತಾಡವಲ್ಲ.
ಇನ್ನ 10 ಸಲ. ಹೌದು.
ನಾನು ಸಂದಿನಾಗ ನಿನಗೆ ಚಾನ್ಸ್ ಕೊಡ್ತೀನಿ, ವಾದ ಮಾಡವಿದ್ದೆ ಅಂದ್ರೆ ಸದ್ದ ಬಾ, ನಾ ಆಧಾರ ಕೊಡ್ತೀನಿ, ಓದ್ಕೋ ಬಾ.
ಏಸ್ ಮಂದಿ ಬರ್ತೀರಿ ಬರ್ರಿ.
ಹಾ, ಬರ್ರಿ.
ಏ ಏ ಸಡ್ಡಿಗೆ ಬ್ಯಾಡ್ರಿ, ಸಡ್ಡಿಗಂದ ದರ್ಶನ ಅಲ್ಲಿ ಹೋಗಿ ಕೂತಾನ್ರಿ.
ಪಹಳೆ ಬಂದಿತ್ತು ರೇಣುಕ ಸ್ವಾಮಿ ಅಂತದು.
ಹೌದು, ಸಡ್ಡಿಗಂದ ದರ್ಶನ ಅಲ್ಲಿ ಹೋಗಿ ಕೂತಾನ.
ಹಂಗೇನ್ ಬೇಡ.
ಹೌದು.
ಇನ್ನು ಎರಡನೇ ಮಾತು ಏನಪ್ಪಾ ಅಂದ್ರ, ಇದು ಸಿದ್ಧಾಂತ ಜಗದಂಬನ ಶಿಷ್ಯ ಆಗ್ಲಕ್ ಯಾರು ಹೇಳ್ಯಾರತಿ, ಅವ್ರ ತಂದೆ ಭೀಮಾ ನಾಯಕನ ಹೇಳಿದ ಖರೆ ಐತಿ.
ಏನಪ್ಪಾ? ಹೌದಪ್ಪ, ಹೌದು. ಏ ಏ ಅಪ್ಪ.
ಅವ್ರ ಅಪ್ಪನೇ ಒಯ್ದು ಜಗದಂಬನ ಶಿಷ್ಯ ಮಾಡ್ಯಾನ ಅಂತ ಹೇಳಿ.
ಹೌದು.
ಹಿಂಗ ನಮ್ಮ ಉತ್ತರ ಐತಿ.
ಐತಿ.
ಇದಕ್ಕೂ ಬರೇ ಬಾಯ್ತೊಂಡಿ ಎಲ್ಲ ಆಧಾರ ಐತಿ.
ಹೌದು.
ಹೌದಿಲ್ಲ?
ಹೌದು.
ಇದಕ್ಕೂ ಆಧಾರ ಐತಿ, ಹುಗ್ಗಿ ಪಾಯಸ ಮಾಡಿದಕ್ಕೂ ಆಧಾರ ಐತಿ.
ನಮ್ದು ಎಲ್ಲಕ್ಕೂ ಆಧಾರ.
ಹಾ, ಇನ್ನ ನಿನ್ನ ಪ್ರಶ್ನೆಕ್ ಮಾತ್ರ ಉತ್ತರ ಕುಲ್ಲ ಆಗೈತಿ.
ಹೌದಾ?
ನಾ ಅಮೋಘ ಸಿದ್ದನ ಬಗ್ಗೆ ಅವಂಗ ಮಾತು ಕೇಳಿನಿ.
ಏನಪ್ಪ?
ಅಮೋಘ ಸಿದ್ದನ ಬಗ್ಗೆ ಏನ್ ಮಾತು ಕೇಳಿನಿ? ಲಗ್ನ ಆಗಿದ್ದ 18 ಜೋಡಿ ಲಗ್ನ ಆಗೈತಿ.
ಅದು.
ಮಕ್ಕಳರೇ 21 ಜೋಡಿಗೆ ಮಕ್ಕಳು ಹುಟ್ಟ್ಯಾವತ್ ಹೇಳಿರಿ.
ಹೌದು.
ಈ ಮೂರ್ ಮಂದಿ ಮಕ್ಕಳ ಹೆಸರು ಏನು ಅಂತ ಕೇಳಿ ನಾನು.
ಹೌದು.
ಇಲ್ಲ, ಅದ ಅಮೋಘ ಸಿದ್ದನ್ ಬಿಟ್ಟು ಬಿಡುನು.
ಹಾ.
ಇನ್ನ ಇದೇ ಸಮಾಜದ ಬಗ್ಗೆನೇ ಮಾತಾಡೋನು.
ಹಾ, ಸೇವಾಲಾಲ್ ಅಂದು.
ನಮ್ಮ ಈ ಬಂಜಾರ ಸಮಾಜದೊಳಗ ಬೆಡಗ್ಗಳದಾವ.
ಹೌದು. ಹೌದು, ಅದಾವಲ್ಲ ಬೆಡಗ.
ಹೌದಿಲ್ಲ?
ಹೌದು.
ಪ್ರಥಮದಲ್ಲಿ ಬಂಜಾರ ಸಮಾಜ ಹುಟ್ಟಿದ ಎಲ್ಲಿಂದ?
ಹಾ ಹಾ.
ಎಲ್ಲಿಂದ ಹುಟ್ಟಿತು?
ಬೇಕಲ್ಲ.
ಯಾಕೆ ಇದಕ್ಕ ಬಂಜಾರ ಅಂತೇಳಿ ಕರೆದ್ರು?
ಹೌದು.
ಇವರು ಮಾಡ್ತಿರ್ತಕ್ಕಂತ ಕಾಯಕ ಏನು?
ಹೌದ್.
ಇವರು ಎಷ್ಟ ಒಂಟೆಗಳನ್ನ ಸಾಕಿ ಮದ್ದ ಗುಂಡಗಳನ್ನ ಯಾರಿಗೆ ಸಪ್ಲೈ ಮಾಡ್ತಿದ್ರು?
ಹೌದು ಹೌದು.
ಯಾಕೆ ಮಾಡ್ತಿದ್ರು?
ಹೌದು.
ಪ್ರಥಮ ಇವರು ಹುಟ್ಟೂರ ಸ್ಥಳ ಯಾವುದು? ಈಗ ಸದ್ಯಕ್ಕೆ ರಾಠೋಡನಂತ ಬೆಡಗೈತಿ, ಜಾಧವನಂತ ಬೆಡಗೈತಿ, ಚವಣನಂತ ಬೆಡಗೈತಿ.
ಐತಿ. ಹೌದು.
ಈ ಹುಟ್ಟಬೇಕಾದ್ರ ಮೂಲ ಕಾರಣ ಏನೈತಿ?
ಹೌದು.
ಹೌದಿಲ್ಲ?
ಹೌದು.
ಮತ್ತೆ ಇದಾದ ಮೇಲೆ ಯಾರು? ನನ್ನಪ್ಪ ಸೇವಾಲಾಲ.
ಹೌದು.
ಏನ್ ಮಾಡ್ಯಾನ?
ಏನಪ್ಪ?
ಒಂದ್ ಗುಡಿ ಕಟ್ಟ್ಯಾನ.
ಹೌದು.
ಹೌದಿಲ್ಲ?
ಗುಡಿ ಕಟ್ಟ್ಯಾನ.
ಗುಡಿ ಸಹಿತ ಕಟ್ಟ್ಯಾನ, ನಗಾರಿ ಮಾಡಿ ಬಡ್ದಾನ.
ಹೌದು.
ಎದನ್ನ ನಗಾರಿ ಮಾಡಿ ಬಡ್ದ ಸೇವಾಲಾಲ?
ಬೇಕಲ್ಲ.
ಹೌದಲ್ರಿ? ಕಲ್ಲಿನ ಮ್ಯಾಗ್ರಿ ಸುದ್ದ ತಪ್ಪ.
ತಪ್ಪ.
ನಗರ ಮಾಡಿ ಬರ್ಸ್ಯಾನ. ಹೌದಲ್ರಿ? ಬಂಡಿ ಅಂದ್ರ ಕಲ್ಲ. ಹಾ, ಕರೆಕ್ಟ. ಹುಗ್ಗಿ ಇದು ಇದ್ರ ಸಿರಾದ ಮಾತ್ರ ತಪ್ಪ. ಗೊತ್ತಿದ್ದಿದ್ದಿಲ್ಲ, ಈಗೀಗ ಬಂದೈತಿ. ಹೌದಿಲ್ಲ?
ಹೌದು.
ಇರ್ಲಿ. ಇನ್ನು ಎರಡನೇ ಮಾತು ಏನಪ್ಪಾ ಅಂದ್ರ, ಇದ್ರೊಳಗೆ ಅವರಿಗೆ ಪ್ರಶ್ನೆ ಏನು ಕೇಳೋದಪ್ಪ ಅಂದ್ರ, ಸಂತ ಸೇವಾಲಾಲ್ ಬಗ್ಗೆನೇ ಅವರಿಗೆ ಪ್ರಶ್ನೆ, ಇನ್ಕಾದ ಪ್ರಶ್ನೆಗೆ ಉತ್ತರ ಇಲ್ಲ.
ಏನಪ್ಪ? ಏನಪ್ಪ? ಹೌದು.
ಹೌದಿಲ್ಲ?
ಹೌದು.
ಈಗಾದ್ರೂ ಏನ್ ಕೇಳೋದಪ್ಪ ಅಂದ್ರ,
ಏನಪ್ಪ?
ಹೈದರಾಬಾದ್ ನಿಜಾಮ ಈ ಸೇವಾಲಾಲನ ಕರೆದು ಪಾದ ಪೂಜೆ ಮಾಡ್ಯಾನ.
ಹೌದು. ಹೌದು.
ಪಾದ ಪೂಜೆಯನ್ನು ಮಾಡಿ ಮುತ್ತು ರತ್ನ ಕಾಣಿಕೆಗಳನ್ನು ಕೊಟ್ಟು, ಖಡ್ಗವನ್ನು ಕಾಣಿಕೆ ಕೊಟ್ಟು, ಇದೇ ಬಿಳಿ ಅರ್ಬಿ ಅವನಿಗೆ ಕಾಣಿಕೆಯನ್ನು ಕೊಟ್ಟು, ಏನ್ ಮಾಡ್ಯಾನ?
ಹೌದು.
ಒಂದು ಕುದುರೆ ಕೊಟ್ಟನ.
ಏನಪ್ಪ? ಹೌದು.
ಕುದುರೆ ಕೊಟ್ಟನ, ಬಿಳಿ ಕುದುರೆ.
ಹೌದು.
ಆ ಕುದುರೆ ಏನು ಹೆಸರಿಟ್ಟು ಕೊಟ್ಟ?
ಕುದುರಿ.
ಸೇವಾಲಾಲ್ ಕುದುರೆಗೆ ಏನ್ ಹೆಸರಿಟ್ಟು ಕೊಟ್ಟ?
ಹೌದಪ್ಪ, ಹೌದು.
ಆ ಕುದುರೆ ಹೆಸರ ಏನು ಹೇಳ್ಬೇಕು ಯಾಕ್ರಿ?
ಹೌದು.
ಹಾ.
ಹೇಳ್ಬೇಕಲ್ಲ.
ಮುಂದಿನ ಸಂದಿಗೆ ಮಸ್ತರ ಮಾತಾಡು.
ಹೌದು.
ನಾ ಏನು ಪೋಕಳ ಮಾತಾಡಂಗಿಲ್ಲ.
ಪಂಡ್ರಾಪುರ ಪೋಕಳ ನಮ್ಮ ಕಡೆ ಇಲ್ಲ.
ನೀ ನನ್ನ ಜೋಡಿ ವಾದ ಹಾಕಬೇಡ. ವಾದ ಹಾಕಿರ ಗತಿ ಎಂತದ ಬರ್ತದಪ್ಪ ಅಂದ್ರ, ಇದೇನು ಮೇನ್ ಹವೆ ಐತಿ, ಇಲ್ಲೇನು ಭಾಳ ತೊಂದ್ರೆ ಬರೋದಿಲ್ಲ ಹಳ್ಳಿ ಊರಾಗ.
ಹೌದು. ಹೌದು.
ಹಳ್ಳಿ ಊರಾಗ ಏನಾಗಿತ್ತು ಮಾಳು?
ಏನಪ್ಪ?
ಅಲ್ಲಿ ಹಳ್ಳಿ ಊರಾಗ ಅಂದ್ರ ಟೈಮ್ಯಾಗ ಬಸ್ ಇರ್ತಾವ್ರಿ.
ಹೌದು.
ಆ ಟೈಮ್ ಮೇಲೆ ಬಸ್ ಹೆಂಗಪ್ಪ ಅಂದ್ರ, ಮುಂಜಾನೆ 6 ಗಂಟೆಗೆ ಬಸ್ ಬಂದು ಹೋಯ್ತಪ್ಪ ಅಂದ್ರ ಮಧ್ಯಾಹ್ನ 3 ಗಂಟೆಗೆ.
ಹೌದು.
ಆ ಮಧ್ಯಾಹ್ನ 3 ಗಂಟೆಗೆ ಬತ್ತಪ್ಪ ಅಂದ್ರ ಬಸ್ ವಸ್ತಕ್ಕೆ ಬರು ಬಸ್ಸ.
ಹೌದು.
ಹಿಂಗ ಅಂತಲ್ಲಿ ಅನಾನುಕೂಲ ಇದ್ದ ಕಾಲದೊಳಗೆ ಏನಾಗಿತ್ತು, ಊರೆಲ್ಲ ಹಿರಿಯರ ಮಾತಾಡ್ಕೊಂಡು ಏನ್ ಮಾಡಿದ್ರು?
ಏನಪ್ಪ?
ಒಬ್ಬ ಡಾಕ್ಟರ್ ಕರ್ಕೊಂಡು ಬಂದು ಊರಾಗ ಇಟ್ಕೊಂಡಿದ್ರು.
ಹೌದು.
ಯಾಕ ನಮ್ಮ ಊರಾಗ ವಾಹನ ಸೌಕರ್ಯ ಇಲ್ಲ, ಡಾಕ್ಟರ್ ಇರ್ಲಿ.
ಹೌದು.
ಯಾರಿಗೆ ಯಾವ ಟೈಮಿಗೆ ಹೆಂಗ್ ಬರ್ತೈತಿ ಹೇಳಕ್ ಬರೋದಿಲ್ಲ.
ಒಬ್ಬ ಡಾಕ್ಟರ್ನ.
ಇರ್ಲಿ ಅಂತ ಹೇಳಿ ಒಳ್ಳೆ ಡಾಕ್ಟರ್ನ ಕರ್ಕೊಂಡು ಬಂದು ಒತ್ತಾಯದಿಂದ ಇಟ್ಕೊಂಡಿದ್ರಿ ಊರಾಗ.
ಹೌದಪ್ಪ, ಹೌದು.
ಡಾಕ್ಟರ್ ಶಾಣೆ ಇದ್ದ.
ಹಾ
ಆ ಡಾಕ್ಟರ್ನ ಸುದ್ದಿ ಒಂದ್ 4 ವರ್ಷನಾಗೆ ಸುತ್ತ ಹಳ್ಳಿಗೆಲ್ಲ ಹಬ್ಬಿ ಅಲ್ಲಿ ಸಹಿತ ಪಾಳೆ ಹತ್ತಕತ್ತು.
ಹೌದು. ಎಲ್ಲರಿಗೂ ಪರಿಚಯ ಆಗಿಬಿಟ್ಟಾವ.
ಎಲ್ಲರಿಗೆ ಪರಿಚಯ ಆಗಿ ಮುಂಜಾನೆ ಬಂದ ಪಾಳೆ ಸಂಜೆಗೆ ಬರ್ಲಕತ್ತು.
ಹೌದು.
ಹಂಗಿದ್ದ ಕಾಲಕ್ಕೆ ಒಬ್ಬ ಮುದುಕಗ ಮಳೆಗಾಲ ಟೈಮ್ದಾಗ ನೆಗಡಿ ಜೋರು ಬಂದಿತ್ತು.
ಮುತ್ಯಾಗ?
ಮುತ್ಯಾಗ.
ನನ್ನಂತ ಮುತ್ಯ.
ಆ ಮುತ್ಯ ಏನ್ ಮಾಡಿದ?
ಏನಪ್ಪ?
ಪಾಳೆ ಜೇರ್ಕಸ್ ನಾ ಲೇಟ್ ಮಾಡಿ ಹೋದ್ನಂದ್ರ ಸಂಜೆಗೆ ಬರ್ತದೆ ಅಂತೇಳಿ ನಸಿಗಿನಾಗ 4ಕ್ಕೆ ಹೋಗಿ ಪಾಳೆ ಹಚ್ಚಿದ.
ಹೌದಪ್ಪ, ಹೌದು.
ಅವತ್ತೇ ಏನಾಗಿತ್ತಪ್ಪ ಅಂದ್ರೆ 9 ತಿಂಗಳ 9 ದಿವಸ ಮುಗಿದು ಚೊಚ್ಚಲ ಹೆರಿಗೆ ಬ್ಯಾನಿ ಚಾಲು ಆಗಿದ್ದು ಒಬ್ಬಕ್ಕಿಗೆ ಹೆಣ್ಮಗಳಿಗೆ.
ಹೌದು.
ನಾಲ್ಕೈದು ಮಂದಿ ಹೆಣ್ಮಕ್ಳು ಕೂಡಿ ಅದೇ ದವಾಖಾನಿಗೆ ಆ ಹೆಣ್ಮಗಳನ್ನ ಕರ್ಕೊಂಡು ಬಂದ್ರು.
ಹೌದು. ಹೌದಪ್ಪ, ಹೌದು.
ಆ ಕರ್ಕೊಂಡು ಬಂದು ಡಾಕ್ಟರ್ ಏನ್ ಮಾಡಿದ, ಮುತ್ಯಾಗ ಚೆಕ್ ಮಾಡಿ ನೆಗಡಿ ಕಡಿಮೆ ಆಗುವಂತ ಇಂಜೆಕ್ಷನ್ ಮಾಡ್ಬೇಕಂತೇಳಿ ಸಿರಿಂಜ್ದಾಗ ಔಷಧ ತೊಗೊಳಕ್ತಿದ್ರಿ.
ಹಿಂಗ್ ಮಾಡಿ ಹಿಂಗ್ ಜಾಗಿ ತಗೊಂಡ.
ಆ ಚೊಚ್ಚಲಿ ಹೆರಿಗೆಲ್ಲ ಹೆಣ್ಮಗಳ ತ್ರಾಸ ತಾಳಾರ್ಕ ನಾಲ್ಕೈದು ಮಂದಿ ಹೆಣ್ಮಕ್ಳು ಏನ್ ಮಾಡ್ರು, ಆ ಡಾಕ್ಟರ್ಗೆ ಒತ್ತಾಯ ಮಾಡಿದ್ರು.
ಏನ್ ಮಾಡಿದ್ರು?
ಮುತ್ಯಾನ ಸ್ವಲ್ಪ ಹಿಂದ್ ಕುಂಡ್ರಸ್ರಿ, ಹೆಣ್ಮಗಳು ಬಾಳ ತ್ರಾಸ ಮಾಡ್ಕೊಳಕ್ತಾಳ.
ಮುತ್ಯಾನ್ ನಡಿತೈತಿ, ಒಂದ್ ಸ್ವಲ್ಪ ಸೈಡ್ ಸರಸ್ರಿ. ಹೌದು.
ಹೆಣ್ಮಗಳು ನೋಡ್ರಿ ಅಂತ ಹೇಳಿ ಡಾಕ್ಟರ್ ಒತ್ತಾಯ ಮಾಡ, ಡಾಕ್ಟರ್ ಇಂಜೆಕ್ಷನ್ ಮಗ್ಲಿಟ್ಟಕ್ಕೆ ನೆಗಡಿ ಕಡಿಮೆ ಆಗೋದು.
ಹೌದು.
ಆ ಹೆಣ್ಮಗಳು ಚೆಕ್ ಮಾಡ್ದ, ಇವು ಹೆರಿಗೆ ಬ್ಯಾನಿ ಅದಾವ, ಇನ್ನಟ್ಟು ಬ್ಯಾನಿ ಜೋರಾಗು ಇಂಜೆಕ್ಷನ್ ಮಾಡೋಣ ಅಂತೇಳಿ ಸಿರಿಂಜ್ದಾಗ ಔಷಧ ತೊಗೊಳಕ್ತಿದ್ದ. ಮುತ್ಯಾಗ ಸಿಟ್ಟು ಬತ್ತು.
ಯಾನ್ ಹೇಳಿದ ಮುತ್ಯ?
ಮುತ್ಯಾಗ ಯಾಕೆ ಸಿಟ್ಟು ಬತ್ತು?
ಇಂಥ ಪರಿಸ್ಥಿತಿ ಬರ್ತೈತೆ ಅಂತ ತಿಳ್ಕೊಂಡು.
ನಾ ತಡ ಮಾಡಿ ಬನ್ನಿ ಅಂದ್ರೆ ಇದೇ ಪಾಳೆ ಬರ್ತದ ಅಂತೇಳಿ ನಸಿನಾಗ ಬಂದು ಪಾಳೆ ಹಚ್ಚಿನಿ.
ಹಚ್ಚಿನಿ.
ಅವ್ರು ರೊಕ್ಕ ಕೊಡ್ತಾರ, ನಾನು ಕಲ್ಲುಗಿರಿ ಕೊಡ್ತೀನ ಮಗನ ಅಂತೇಳಿ ಡಾಕ್ಟರ್ ಎದ್ಮೇಲೆ ಅಂಗಿಡಿ ಜಗ್ಗಾಡ್ಲಕ.
ಹೌದು ಹೌದು.
ಆ ಡಾಕ್ಟರ್ ಎದ್ಮೇಲೆ ಅಂಗಿಡಿ ಜಗ್ಗಾಡ್ಲಕ್ತಾನ. ಮುತ್ಯ ಯಾವ ಡಾಕ್ಟರ್ ಅವಸರಕ್ಕೆ ಬಿದ್ದ.
ಯಾನ್ ಮಾಡಿದ ಅವಸರಕ್ಕೆ ಬಿದ್ದ?
ಅವಸರಕ್ಕೆ ಬಿದ್ದು ಏನ್ ಮಾಡಿದ? ಮುತ್ಯಾಗ ಮಾಡು ಇಂಜೆಕ್ಷನ್ ಹೆಣ್ಮಗಳಿಗೆ ಮಾಡ್ದ, ಹೆಣ್ಮಗಳಿಗೆ ಮಾಡು ಇಂಜೆಕ್ಷನ್ ಮುತ್ಯಾಗ ಮಾಡ್ದ.
ಹೌದು.
ಹೆಣ್ಮಗಳು ಗಪ್ ಕೂತಳು, ಮುತ್ಯಾಗ ತಿನ್ಕಕತ್ತ.
ಆಯ್ಕ್ ಆಯ್ಕತ್ ಮುದುಕ್ ತಿನ್ಕಾಕತ್ಲಿ ಹೊಟ್ಲಿ.
ಹಂಗ ಯಾರ ಮಾತ್ ಕೇಳಿ ಎದಕರೆ ತಪ್ಪು ತಪ್ಪು ಉತ್ತರ ಕೊಡ್ಲಕತ್ತೇನ ಮಾಸ್ತರ, ಹೇಳಿ ಕೇಳಿ ತಿನ್ಕು ಪಾಳೆ ಬಂದಿತ್ತು ನನ್ನ ಕೈ ಒಳಗ.
ಹಾ ಹಾ ಮಿಣಜಗಿ ಗ್ರಾಮದಾಗ.
ನಿನಗ ಭಗವಂತ ಕರೆಕ್ಟ್ ಬುದ್ಧಿ ಕೊಟ್ಟಿದ, ಮಾತಾಡೋದು ಇಲ್ಲ ಬರಂಗಿಲ್ಲ ಸದ್ಯ ಕೈ ಅಂತ ಹೇಳಿ ನಿನ್ನ ಬಿಜಾಪುರ ದರ್ಗಾಕ್ ಒಯ್ದು ಬುರ್ಗಾಗಿರಿ ತೆಗಿತಾರ?
ಏನ್ ಕೈಯನ್ ಬಳಿ ಹೊಡಿತಾವ?
ಯಾಕ್ರಿ, ಬಂದ್ರ ಬರ್ತದ, ಬರ್ಲಿಕ್ಕರ ಬರಂಗಿಲ್ಲ.
ಬಂದ್ರ ಭಾರತ್, ನೀವು ಹೋದ್ರ ಹೋಳಿ ಹುಣ್ಣಿಮೆ.
ಅದಕ್ಕ ಈ ಸಬದೊಳಗ ತಪ್ಪು ಮಾತಾಡ್ಲಕ್ ಹೋಗಿಬೇಡ.
ಹೌದು. ಹೌದು.
ನೀ ಏನು ಹೇಳ್ಕೊತ ಬಂದಿದ್ಯಲ್ಲ, ಈ ರೊಟ್ಟಿ ತುಡುಗು ಮಾಡಿದ್ದು, ದನಗಳು ತಿಂದಿದ್ದು, ಇದೆಲ್ಲ ಸುಳ್ಳು ಮಾತ.
ಹೌದು. ಹೌದು.
ಅಂತ ಸತ್ಪುರುಷ ಇದ್ದ, ಅಂತ ಪೌಡ ಪುರುಷ ಇದ್ದ, ಅಂತ ಸಂತ ಇದ್ದ, ಅಂತ ದೇವಿಯ ವಾಣಿಯಿಂದ ವರು ಪಡ್ಕೊಂಡ ಹುಟ್ಟಿರ್ತಕ್ಕಂಥ ಮಗ ಅವ ಅಂದಿದ್ದೇ ಆಗ್ತಿತ್ತು.
ಹೌದು. ಹೌದು.
ಅದಕ್ಕ ಹರಿಯುವ ಹಳ್ಳನೇ ತುಪ್ಪ ಮಾಡ್ಯಾನ.
ಹೌದಪ್ಪ, ಮಾಡ್ಯಾನ.
ಹರಿಯುವ ಹಳ್ಳನೇ ಅವ ನೀರನ್ನೇ ತುಪ್ಪ ಮಾಡ್ಯಾನ.
ಮತ್ತೇನ್ ಮಾಡ್ಯಾನ?
ಹಳದಾಗಿರ್ತಕ್ಕಂಥ ಕೆಸರನ್ನೇ ಹೊಗ್ಗಿ ಪಾಯಸ್ ಮಾಡ್ಯಾನ.
ಹೌದು.
ಅವಂಗೆ ಯಾವ ಕೆಲಸನೂ ಅಸಧ್ಯ ಇದ್ದಿದ್ದಿಲ್ಲ.
ಸರ್, ಇದನ್ನ ಎಲ್ಲಾ ಬಿಟ್ಟಾರಿ, ಹೆಂಡತಿ ಮಲಿ ಕುಡ್ತೇವ್ರ, ತಾಯಿ ಮಲಿ ಕುಡ್ತೇವ್.
ನೋಡ್ರಿ, ಎಂತ ಕತಿ ಹೇಳೋದು.
ಇವ್ರಿಬ್ರು ಮಲಿ ಬಿಡ್ರಿ, ನಿಮ್ ಮೊದಲು ನಿಮ್ಮ ನಿಮ್ಮ ಆಯಿ ಮಲಿ ಕುಡ್ರಿ.
ಯಾರಿಗೆ ಕೂನಿಲ್ಲ. ನೋಡ್ತಮ್ಮ, ಹೆಂಡ್ತಿ ಆಗ್ಲಾರ್ದ ತಾಯಿ ಆಗಾಕ ಬರುವುದಿಲ್ಲ.
ಹೌದು.
ಹೆಂಡ್ತಿನ ಬಹಳ ಕನಿಷ್ಠ ಇಲ್ಲ.
ಹೌದು.
ಈಗ ತಾಯಿ ಆಗ್ಬೇಕಾದ್ರೆ ಒಬ್ರು ಹೆಂಡತಿ ಆಗಬೇಕಲ್ಲ ಮೊದಲು.
ಮೊದಲು ಏನ್ ತಂದಾಗ ಎಂತ ತಾಯಿ.
ಹೆಂಡ್ತಿ ಆಗ್ಲಾರ್ದ ತಾಯಿ ಆಗಾಕ ಬರ್ತತೇನು ನೋಡ್ರಿ. ಹೆಂಡ್ತಿ ಆಗ್ಲಾರ್ದ ತಾಯಿ ಆಗೋರು ಮರಾದಿಗಂಜ ಮಕ್ಕಳನ್ನ ಹೊಳೆಯಾಗ ಬಿಟ್ಟಾರ.
ಹೌದು.
ಹೌದಿಲ್ಲ?
ಹೌದು.
ತಾವು ಯಾರಾದ್ರೂ ರಾಮಾಯಣ ಓದಿರ್ಬೇಕು.
ಹೌದು.
ಕುಂತಿದೇವಿ ಏನ್ ಮಾಡ್ಲು? ಕರ್ಣನ ಹಡಿಬೇಕಾದ್ರೆ ಏನ್ ಮಾಡ್ಲು?
ಹಾ ಹಾ.
ಆ ಋಷಿ ಐದು ಹಳ ಕೊಟ್ಟ.
ಹೌದು.
ಆ ಋಷಿ ಐದು ಹಳ್ಳ ಕೊಟ್ಟ ಏನ್ ಹೇಳ್ದ?
ಏನಪ್ಪ?
ನೀನು ಮದುವೆ ಆದ ಮ್ಯಾಲ ನಿನಗೆ ಯಾವ ದೇವರನ್ನ ನೆನೆಸಿ ಮಕ್ಕಳನ್ನ ಎಂತ ಮಕ್ಕಳನ್ನ ಹಡಿಬೇಕಾಕದಲ್ಲ, ಅಂತ ದೇವರ ನಾಮಸ್ಮರಣೆ ಮಾಡಿ ಒಂದು ಹಳ್ಳ ನೀರಾಗ ಹೋಗ್ಯವ, ಅಂತ ಮಗನೇ ನಿನಗೆ ಹುಟ್ಟುತ್ತಾನ ಅಂತೇಳಿ ಐದು ಹಳ್ಳ ಕೊಟ್ಟ ಋಷಿ.
ಹಾ. ಹೌದಪ್ಪ, ಹೌದು.
ಆ ಋಷಿ ಹೋಗುತ್ತಾನ ಕೈಯಾಗಿ ಹಿಡ್ಕೊಂಡ್ಲು.
ಹಾ.
ಆ ಋಷಿ ಆದ್ಮೇಲೆ ತೆಗೆದು ನೋಡ್ತಾಳ, ಇವು ಕಲ್ಲದವ.
ಹೌದು.
ಇದ್ರಿಂದ ಹೆಂಗ್ ಮಕ್ಕಳು ಹುಟ್ಟತಾವ?
ಹೌದು.
ಹಿಂಗ್ ತಿಳ್ಕೊಂಡ.
ಹಾ.
ಮುಂಜಾನೆ ಅದು ಸೂರ್ಯ ಹೊಂಟಿದ್ದ, ಆ ಸೂರ್ಯನ್ ನೆನೆಸಿ ಒಂದು ಹಳ್ಳ ಒಗೆದಳು. ಸೂರ್ಯ ನಾರಾಯಣ ಬಂದು ವರು ಕೊಟ್ಟ.
ಹಾ.
ಆ ಕುಂತಿಗಿ ಮಗ ಹುಟ್ಟಿದ.
ಹೌದಪ್ಪ, ಹೌದು.
ಯಾರು ಹುಟ್ಟರು?
ಯಾರು?
ಕರ್ಣ ಹುಟ್ಟಿದ.
ಕರ್ಣ.
ಕರ್ಣ ಹುಟ್ಟಿದ ಕೂಡಲೇ ಮಗನ ಕೈಯಾಗಿ ಹಿಡ್ಕೊಂಡು ವಿಚಾರ ಮಾಡ್ತಾಳ, ನಾ ಇನ್ನೂ ಮದ್ವಿನ ಆಗಿಲ್ಲ.
ಹೌದು.
ಒಬ್ಬರು ಹ್ಯಾಂಡ್ತಿ ಆಗಿಲ್ಲ, ನಾ ಹೊಡೆದಿನ ಅಂದ್ರೆ ಸಮಾಜದೊಳಗೆ ಕೆಟ್ಟ ಹೆಸರು ಬರ್ತೈತೆ ಅಂತೇಳಿ ಮಗನ ತುಡುಗಲೇ ತೆಪ್ಪ ಕಟ್ಟಿ ನೀರಾಗ ಬಿಟ್ಲು.
ಹೌದಪ್ಪ, ಹೌದು.
ಮತ್ತೀಕಿ ತಾಯಿ ಬಹಳ ಶ್ರೇಷ್ಠ.
ಹಾ, ಅವ ಬಡ್ಡಾವ ಕರಿಯಪ್ಪ.
ಈಗ ಸದ್ಯಕ್ಕ ನಮ್ಮ ಅವುಗಳು ಕೇಳ್ಕೊತೀನಿ ನಾನು.
ಹಾ.
ನೋಡ್ರಿ, ನಮ್ಮ ಮನಿ ಒಳಗ ನಮ್ಮ ತಂಗಿ ಹುಟ್ಟಿ 18 ವರ್ಷಕ್ಕೆ ಬಂದ್ರಂದ್ರ ಸೇವಾಲಾಲ್ಗ ಹಣಿ ಹಚ್ಚಿ ಪಾದಕ್ಕೆ ಬೇಡ್ಕೊತಾಳ, ನನಗೆ ಒಳ್ಳೆ ಗಂಡನ್ ಕೊಡು, ನನಗೆ ಒಳ್ಳೆ ಮನಿತಾನ ಕೊಡು ಅಂತ ಬೇಡ್ಕೋತಾಳ.
ಹಾ, ಕುಡು.
ಮದುವೆ ಅಲ್ಲಾರ್ದ ಯಾ ಹೆಣ್ಮಗಳ ಬಂದ ಮಕ್ಕಳ ಕೊಡು ಅಂತ ಬೇಡ್ಕೋತಾಳನು?
ಏ, ಹಂಗೆ ಹಂಗ.
ಸಾಧ್ಯ ಇಲ್ಲ.
ಹೌದು.
ಮೊದಲ ಹೆಂಡ್ತಿ ಆಗ್ಬೇಕು, ನಂತರ ತಾಯಿ ಆಗ್ಬೇಕು.
ಹೌದು.
ಹೆಂಡ್ತಿ ಆಗ್ಲಾರ್ದ ತಾಯಿ ಆಗಕ್ಕೆ ಬರೋದಿಲ್ಲ ಅನ್ನಂತ ಮಾತನ್ನ ಹೇಳಿ ಬಹಳ ಮಾತಾಡ್ಲಾರ್ದೆ ಯಥಾ ಪ್ರಕಾರ ಚಾಲನ್ ಹಾಡಿ ಮುಂದೆ ಮಾಸ್ತರ್ ಹೊಕ್ಕದ ಏನ್ ಮಾಡ್ತಾನ ಏನ್ ಹೇಳ್ತಾನ.
ಹೇಳಿ. ಹೌದು. ಹಾಡಿ.
ನಾ ಈಗ ಸದ್ಯ ಬಾ ಅಂತೇಳಿ ಕರೆದಿನಿ.
ಹಾ.
ನಿನ್ನ ಮಾತಿಗೊಮ್ಮತನ ನಿನ್ ತಿಂಡಿ ತಿಂಡಿ ಅಂತೇಳಿ ನಿನ್ನ ಕ್ಯಾಪಾಸಿಟಿ ಇತ್ತಂದ್ರ ನಿನ್ನ ಸಂಜೆ ಕರ್ರಿ.
ತಿಂಡಿ ಅಂದ್ರೆ
ಬರ್ಲಿಕ್ಕಂದ್ರ ಇದು ಬಾಬಾನಗರ ಲಕ್ಷ್ಮಣ ಅಲ್ಲ ಅಂತ ಹೇಳಿ ತಿಳ್ಕೊ.
ಹೌದು, ತಿಂಡಿ ಅಂದ್ರೆ
ನಾ ಹೆಂಗ ಕರೆದಿನಲ್ಲ, ಈಗ ನಿನ್ ಕುಬೆ ಇತ್ತಂದ್ರ ಬಾ, ಇಲ್ಲ ನಿನ್ನ ಸಂಜೆನ್ಯಾಗ ನಾನು ಕರ್ರಿ, ಬರ್ಲಿಕ್ಕಂದ್ರ ಅವಾಗ ಮಾತಾಡು, ಖರೆ ಖಚ್ಚು ಮಾತ.
ಬಾ. ಇಲ್ಲಿಕ ಅಣ್ಣಗಳದ್ದಾರು ಸಡ್ಡಿಗ್ರಿ ಹೋಗು.
ಹಾ, ಅದಕ್ಕ ಭಾಳ.
ಹೌದು.